ಇಡೀ ಜಗತ್ತಿನಲ್ಲಿ ಯಾರಾದರೂ ಅಂದರೆ ತುಂಬ ಜನ ಥಿಂಕರ್ಸ್ ಇದ್ದಾರೆ, ಬಂದಿರ್ತಾರೆ, ಯಾವುದಾದ್ರೂ ಒಬ್ಬ ಚಿಂತಕ ಅವ್ರ ಓವರ್ವ್ಯೂನಲ್ಲಿ ಅಥವಾ ಅವರ ರಿಸರ್ಚ್ ಒಳಗಡೆ ಏನನ್ನು ಕಂಡುಕೊಂಡ್ರು ಅದನ್ನೇ ಹಂಗೆ ಕಟ್ಕೊಟ್ಟಿದ್ದು ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ. ಎಷ್ಟು ಬಾಬಾ ಸಾಹೇಬರಲ್ಲಿ ನಮ್ಮಲ್ಲಿರುವ ಹಿಂದುತ್ವದ ಗುಣ ಇದೆ ಅಂತಂದರೆ ಟೆನ್ ಪರ್ಸೆಂಟು. ನನಗಿಂತ ಬಾಬಾ ಸಾಹೇಬರು ತೊಂಬತ್ತು ಪರ್ಸೆಂಟ್ ಜಾಸ್ತಿ ಹಿಂದುತ್ವವನ್ನು ಒಳಗಡೆ ಇಟ್ಕೊಂಡಿದ್ರು. ಅವ್ರು ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲಿದೆ, ಸಾವಿರದ ಒಂಬೈನೂರ ಮೂವತ್ತೈದರವರೆಗೂ ಈ ದೇಶದ ಮುಸ್ಲಿಮರು ಹಿಂದೂ ಕಾನೂನುಗಳನ್ನೇ ಬಳಸ್ತಿದ್ರು. ಆ ಹಿಂದೂ ಕಾನೂನುಗಳು ಅನ್ನೋದಕ್ಕಿಂತ ಅವು ಶ್ರೇಷ್ಠವಾದವು ಅನ್ನೋದ ಕಾರಣಕ್ಕೆ ಯಾವುದೇ ಧರ್ಮದ ಹಂಗಿಲ್ಲದೆ ನಾನು ಸೇರಿಸಿದ್ದೇನೆ. ಮುಸ್ಲಿಮರು ನೀವು ಬೆಟ್ಟದಲ್ಲಾರು ಇರಲಿ, ನೀವು ಕಾಡಲ್ಲಾದರೂ ಇರಲಿ, ಮನೇಲಾದರೂ ಇರಲಿ, ಅವರು ಸಂವಿಧಾನವನ್ನು ಎಂದೂ ಒಪ್ಪಲಿಲ್ಲ. ಹಿಂದೂ ಅಂಬೇಡ್ಕರ್ರೇ ಜಗತ್ತಿನಲ್ಲಿ ಸಾಧಕರು. ಐವತ್ತೆರಡು ದಿನ ಇದ್ದ ಬೌದ್ಧ ಅಂಬೇಡ್ಕರ್ ಅವ್ರು ಏನನ್ನೂ ಸಾಧಿಸೋಕ್ಕಾಗಿಲ್ಲ. ಸಂವಿಧಾನ ಉಳಿಯೋಕ್ಕೆ ಸಾಧ್ಯ ಆಗೋದು ಹಿಂದೂಗಳು ಎಲ್ಲಿವರೆಗೆ ಬಹುಸಂಖ್ಯಾತರಾಗಿರ್ತಾರೆ ಅಲ್ಲಿವರೆಗೆ ಮಾತ್ರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವುದೇ ವಿಷಯದ ಶಾಶ್ವತವಾದ ಪರಿಹಾರಕ್ಕೆ ಸಂವಿಧಾನವನ್ನು ಮುಂದಿಟ್ಟರು. ಆದರೆ ಸಂವಿಧಾನ ಯಾವುದೇ ವಿಷಯದ ಶಾಶ್ವತ ಪರಿಹಾರಕ್ಕೆ ಪರಿಹಾರ ಅಲ್ಲ. ಹಾಗಿದ್ರೆ ಏನು ಪರಿ ಸಂವಿಧಾನ ಶಾಶ್ವತ ಪರಿಹಾರಕ್ಕೆ ಸಂವಿಧಾನ ಮುನ್ನುಡಿ ಇಡುವಂಥ ಒಂದು ಸಾಧನ, ಒಂದು ಸಾಧಕ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರು ನೀವು ಗಮನಿಸ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ರ ಬಾಲ್ಯಕ್ಕಿಂತ ಮುಂಚಿತವಾಗಿಯೇ ಈ ಸೋಷಿಯಲ್ ಜಸ್ಟಿಸು, ಸಾಮಾಜಿಕ ನ್ಯಾಯದ ನೆಲೆಗಟ್ಟಿನಲ್ಲಿ ಸಾಕಷ್ಟು ಜನ ಕೆಲಸ ಮಾಡಿದ್ದಾರೆ. ಅದು ಜ್ಯೋತಿ ಬಾಪುಲೆ ಇರ್ಬೋದು, ಮಹಾತ್ಮ ಗಾಂಧಿ ಇರ್ಬೋದು, ಬ ಸಾಕಷ್ಟು ಜನ ಕೆಲಸ ಮಾಡಿದ್ದಾರೆ. ಆದರೆ ಇಡೀ ಜಾಗತಿಕವಾಗಿ ನೀವೇನಾದರೂ ಈ ಸಾಮಾಜಿಕ ನ್ಯಾಯ ಅನ್ನುವ ಪರಿಕಲ್ಪನೆಯ ಒಬ್ಬ ಶ್ರೇಷ್ಠ ಸಮರ್ಥಕ ಅನ್ನೋದಾದರೆ, ಅಥವಾ ಅದರ ಪಿತಾಮಹ ಅಂತ ಯಾರನ್ನು ನೋಡ್ತೀವಿ ಅಂದರೆ ಬಾಬಾ ಸಾಹೇಬರನ್ನು ನೋಡ್ತೀವಿ. ಕಾರಣ ಏನಂದರೆ, ಈ ಉಳ್ ಇನ್ನುಳಿದ ಅಂದರೆ ಬಾಬಾ ಸಾಹೇಬ್ರಿಗಿಂತ ಮುಂಚಿತವಾಗಿ ಬಂದ ಎಲ್ಲರೂ ಕೂಡ ಈ ಅಸ್ಪೃಶ್ಯತೆ ಇರ್ಬೋದು, ಜಾತಿ ಪದ್ಧತಿ ಇರ್ಬೋದು, ಶೋಷಣೆ ಇರ್ಬೋದು, ಈ ಸೋಷಿಯಲ್ ಇನ್ಇಕ್ವಾಲಿಟಿ ಇರ್ಬೋದು, ಇವೆಲ್ಲದಕ್ಕೂ ತಾವು ಹೋರಾಟವನ್ನು ಮಾಡಿದರು, ಪ್ರೇರೇಪಣೆಯನ್ನು ಮಾಡಿದರು, ಅದಕ್ಕೆ ಹೋರಾಟ ರೂಪಿಸೋಕ್ಕೆ ಬೇಕಾದ ಸಂಘಟನೆಯನ್ನು ಮಾಡಿದ್ರು, ಎಲ್ಲವನ್ನು ಮಾಡಿದರು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾಕೆ ಪ್ರತ್ಯೇಕವಾದ ನೆಲೆಗಟ್ಟಿನಲ್ಲಿ ನಿಲ್ತಾರೆ ಈ ಕ್ಷೇತ್ರದಲ್ಲಿ ಅಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅದಕ್ಕೆ ಕಾನೂನಿನ ಮೂಲಕ ಪರಿಹಾರ ಕೊಡುವಂಥ ಒಂದು ಕೆಲಸವನ್ನು ಮಾಡಿದ್ರು. ಆ ಕಾರಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರನ್ನು ಸಾಮಾಜಿಕ ಅಸಮಾನತೆಯ ತೊಡೆದಾಕದಂಥ ಅಥವಾ ಸಾಮಾಜಿಕ ನೆಲೆಗಟ್ಟಿನ ಪಿತಾಮಹ ಅಂತ ಕರೀಲಿಕ್ಕೆ ಸಾಧ್ಯ ಆಗಿದೆ. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಶಾಶ್ವತ ಪರಿಹಾರಕ್ಕೆ ಯಾವ್ಯಾವುದೆಲ್ಲ ಪ್ರಯತ್ನ ಮಾಡಿದ್ರು ತುಂಬ ಇದೆ. ಸುಲಿಬಲಿ ಅವರು ಭಾಳ ಅಲ್ಲೇ ಹೇಳ್ಬೋದಿತ್ತು, ಮೇಲ್ ಬಂದು ಹೇಳಿದರು ಇಪ್ಪತ್ತೈದು ನಿಮಿಷದಲ್ಲಿ ಮಾತಾಡೋದು ಅದು ಸೌಜನ್ಯ ಅಂತಾರೆ ಅಂತ. ಈಗ ಮೀರಿದರೆ ನಾನು ಆ ಸೌಜನ್ಯ ಮೀರಿದವನು ಅನ್ಸ್ಕೊಳ್ಳಬಾರ್ದು ಅಂತ ಎರಡು ಮೂರು ವಿಷಯಗಳು ಮಾತ್ರ ಇಟ್ಕೊಂಡಿದ್ದೀನಿ. ಈಗಾಗಲೇ ಬೆಳಗ್ಗೆ ಸೆಷನಲ್ಲಿ ಒಬ್ಬರು ಕೇಳಿದರು, ಮೀಸಲಾತಿ ಅದ್ರ ವಿಷಯ ಕೇಳಿದರು, ಅದು ಮುಂದೆ ಬರುತ್ತೆ ಅಂತ ನಿಲ್ಲಿಸಿದ್ರು. ಬೆಳಗ್ಗೆನೂ ಚರ್ಚೆ ಆಗಿರ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ನೋಡಿ, ಈಗ ಅಸ್ ಅ- ಅಸ್ಪೃಶ್ಯತೆ, ಅದನ್ನು ಕಾನ್ಸ್ಟಿಟ್ಯೂಷನ್ ಒಳಗೆ ಆರ್ಟಿಕಲ್ ಸೆವೆಂಟೀನನ್ನು ಇನ್ಪುಟ್ ಮಾಡಿದರು. ಅದನ್ನು ಕಾನೂನು ಮೂಲಕ ಶಿಕ್ಷೆ ಶಿಕ್ಷಾರ್ಹ ಅಪರಾಧ ಮಾಡಿದರು. ಜೀತ ಪದ್ಧತಿಯನ್ನು ಟ್ವೆಂಟಿ ತರ್ಡಲ್ಲಿ ಮಾಡಿದ್ರು, ಟ್ವೆಂಟಿ ಫೋರ್ತಲ್ಲಿ ಅಲ್ಲ ಸಾರಿ ಹೌದು ಜೀತ ಪದ್ಧತಿಯನ್ನು ಟ್ವೆಂಟಿ ಫೋರ್ತಲ್ಲಿ ಚೈಲ್ಡ್ ಲೇಬರ್, ಈ ರೀತಿ ಕಾನೂನಿನ ಮೂಲಕ ಇಂತಹ ಅಮಾನುಷವಾದಂಥ ಕೆಲಸವನ್ನು, ನಡವಳಿಕೆಯನ್ನು, ಚಟುವಟಿಕೆಯನ್ನು ಅವರು ಬ್ಯಾನ್ ಮಾಡಿದರು. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಇಷ್ಟೆಲ್ಲ ಮಾಡಿ ಆಗಿಯೂ ಕೂಡ ಶಾಶ್ವತ ಪರಿಹಾರ ಸಿಕ್ಕಿದೆಯಾ ಅಂದರೆ ಬಾಬಾ ಸಾಹೇಬರಿಗೆ ಏನೆಲ್ಲ ಥ್ರೆಟ್ಸ್ ಇತ್ತು ಆ ಸಂದರ್ಭಕ್ಕೆ, ಏನೆಲ್ಲ ಹರ್ಡಲ್ಸ್ ಇತ್ತು, ಮೂರು ವಿಷಯದಲ್ಲಿ ನಾನು ನಿಮಗೆ ಮಾತಾಡ್ತಾ ಮುಗಿಸ್ತೀನಿ. ನಾನೀಗ ಆ, ನಾನು I am not spokesmans of any party. ನಾನು ಈ ಕಡೆ ಕಾಂಗ್ರೆಸ್ಸು ಅಲ್ಲ, ಬಿ ಜೆ ಪಿನಲ್ಲ, ಜೆ ಡಿ ಎಸ್ ಅಲ್ಲ. ನಾನು as a researcher about Ambedkar studies, ನಾನೊಬ್ಬ ಅಂಬೇಡ್ಕರರ ಆ, ವಿಷಯಗಳ ಒಬ್ಬ ಸಂಶೋಧಕ. ನಾನೀಗ ಕಾಂಗ್ರೆಸ್ ಅಂತ ಇಲ್ಲಿ ಬಳಸ್ಬೇಕಂತ ಬಂದರೆ ಸ್ಟ್ಯಾಟಿಸ್ಟಿಕ್ಸ್ ಹೇಳೋಕ್ಕೋಸ್ಕರ ಮಾತ್ರ ಬಳಸ್ತೀನಿ. ಉದಾಹರಣೆಗೆ ನಮಗೊಂದು ಮೀಸಲಾತಿ ಅನ್ನೋ ವಿಷಯ ಬರ್ತದೆ ಅಂತ ಇಟ್ಕೊಳ್ಳಿ. ಯಾವುದೇ ವಿಷಯ ಬರಲಿ, ಸಂವಿಧಾನದ ವಿಷಯ ಬಂದಾಗ ನಮಗೊಂದು ನೋಟಿಸ್ ಇರಬೇಕು. ಏನಂದರೆ ಸಂವಿಧಾನ ರಚನೆ ಮಾಡುವಾಗ ಮುನ್ನೂರ ಎಂಬತ್ತು ಮುನ್ನೂರ ಎಂಬತ್ತೊಂಬತ್ತರ ಸ- ಸ- ಸದಸ್ಯರ ಒಂದು ತಂಡವನ್ನು ಮಾಡಿದರು. ಆ ತಂಡ ಆ, ಇಂಡಿಯಾ ಪಾಕಿಸ್ತಾನ ಡಿವೈಡ್ ಆದಮೇಲೆ ಅದು ಅದು it is decrease two two ninety nine, ಇನ್ನೂರ ತೊಂಬತ್ತೊಂಬತ್ತಕ್ಕೆ ಡಿಕ್ರೀಸ್ ಆಯಿತು. ಆ ಇನ್ನೂರ ತೊಂಬತ್ತೊಂಬತ್ತರಲ್ಲಿ ಇನ್ನೂರ ಎಂಟು two nought eight were Congress members. ನಾನು ಹೇಳ್ತಾ ಇರೋದು ಇದು ಇದು ಸಂಖ್ಯೆ. ಅಂದರೆ ಯಾರು ಕಾಂಗ್ರೆಸ್ನ ಆ, ಒಂದು ಚಿಹ್ನೆಯಿಂದ ಅಥವಾ ಕಾಂಗ್ರೆಸ್ನ ಟಿಕೆಟ್ನಿಂದ ನಿಂತು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಡಿಬೇಟ್ಗೆ ಆಯ್ಕೆ ಆಗಿದ್ರು ಅಂತ ಹೇಳ್ತಿದ್ದೀನಿ. ಅಂದರೆ out of two ninety nine two nought eight ಅಂದರೆ the that that were the biggest margin, ಅಂದರೆ ಮೆಜಾರಿಟಿ ಇತ್ತು ಅಂತ ನಮ್ಮ ನಮ್ಮ ತಲೆಯಲ್ಲಿ ಇರಬೇಕು. ಈ ಮೀಸಲಾತಿ ಅನ್ನೋದು ವಿಷಯ ಬಂದ ತಕ್ಷಣ ಸಾಕಷ್ಟು ಜನಕ್ಕೆ ಇನ್ನೂ ಯಾವ ಕಡೆಯವರೆಗೂ ಆದರೂ ಅಷ್ಟು, ಅದು ಅವರು ರಾಷ್ಟ್ರಪಂಥೀಯರು ಅಂತ ಹೇಳ್ಕೊಳ್ಳಿ, ಬಲಪಂಥೀಯರು ಅಂತ ಹೇಳ್ಕೊಳ್ಳಿ, ಆ ಕಡೆನೂ ಒಂದು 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 ಕಡೆ ಮುಜುಗರ ಇದೆ. ಮೀಸಲಾತಿ ಅನ್ನೋ ವಿಷಯನ ನಾವು ಪ್ರಸ್ತಾಪ ಮಾಡಿದ್ರೆ ಎಲ್ಲೋ ಅದು ಆ, ಸಮಸ್ಯೆಗೆ ಸಿಕ್ಕೊಳ್ತೀವಿ, ಈ ಥರ ಆಗತ್ತೆ. ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀ ಈ ಶೋಷಿತ ಸಮುದಾಯಕ್ಕೆ ಶಾಶ್ವತ ಪರಿಹಾರ ಕಲಿಸ್ಲಿಕ್ಕೆ ಬಹಳ ದೊಡ್ಡ ಶಕ್ತ ಪ್ರಯತ್ನ ಮಾಡಿದ್ದು ಅದು ಮೀಸಲಾತಿ. ಆಮೇಲೆ ಇನ್ನೊಂದು ನಾನು ನಿಮ್ಗೆ ಸ್ಪಷ್ಟಪಡಿಸ್ಬಿಡ್ತೀನಿ, ಇಡೀ ಒಟ್ಟು ಸಂವಿಧಾನದ ರಚನಾ ಕಾರ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಎರಡೇ ಸೆಷನಲ್ಲಿ ಮೀಸಲಾತಿ ಬಗ್ಗೆ ಮಾತಾಡಿರೋದು, ಎರಡೇ ಸೆಷನ್ನು. ಆಮೇಲೆ ಅವರು ಕೊಟ್ಟ ಪ್ರಿಯಾರಿಟಿ ಎಷ್ಟು ಅಂದರೆ two percent, ninety eight percent ಬೇರೆ ಬೇರೆ ವಿಷಯಗಳ ಬಗ್ಗೆ ಬಾಬಾ ಸಾಹೇಬ್. ನಾನು ಆಗಲೇ ಬೆಳಗ್ಗೆ ಹೇಳಿದೆ, ಫುಲ್ ಸ್ಟಾಪ್ ಕಾಮ, ಇದು ಹೇಗೆ ಭಾರತವನ್ನು ಮುಂದೆ ಕಾಡಲಿದೆ ಅಂತ. ಅಂದರೆ ಯಾರೋ ಹೇಳ್ತಾ ಇದ್ರು, ಈ ಇಪ್ಪತ್ತನೇ ಶತಮಾನದ ಇವ್ರು ಹೇಳ್ತಾ ಇದ್ರು, ಪ್ರಕಾಶ್ ಬೆಳವಾಡಿ, ಇಪ್ಪತ್ತನೇ ಶತಮಾನದ ಥಿಂಕರ್ಸಲ್ಲಿ ಇಡೀ ಜಗತ್ತಿನಲ್ಲಿ ಯಾರಾದರೂ ಅಂದರೆ ತುಂಬ ಜನ ಥಿಂಕರ್ಸ್ ಇದ್ದಾರೆ ಬಂದಿರ್ತಾರೆ, ಯಾವುದಾದ್ರೂ ಒಬ್ಬ ಚಿಂತಕ ಅವ್ರ ಓವರ್ವ್ಯೂನಲ್ಲಿ ಅಥವಾ ಅವರ ರಿಸರ್ಚ್ ಒಳಗಡೆ ಏನನ್ನು ಕಂಡುಕೊಂಡ್ರು ಅದನ್ನೇ ಹಂಗೆ ಕಟ್ಕೊಟ್ಟಿದ್ದು ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ. ನೀವು ನೋಡಿ ಬೇಕಿದ್ರೆ ಇಸ್ಲಾಂ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗಿಂತ ದೊಡ್ಡ ರಿವ್ಯೂವರು ರಿಸರ್ಚರು ಬೇಡವೇ ಬೇಡ. ಈಗ ನಂದು ಅದು ಟಾಪಿಕಲ್ಲ, ಅದು ನಿಮ್ಗೆ ವಿಷಯ ಮುಟ್ಟಿಸಿದೆ. ಈ ಮೀಸಲಾತಿ ಅನ್ನೋ ವಿಷಯ ಇದೆಯಲ್ಲ, ಇದು ಎಲ್ಲಿ ಸೃಷ್ಟಿಯಾಯಿತು ಅಂದರೆ ಅದು ಸಂವಿಧಾನ ರಚನಾ ಸಭೆಯಲ್ಲಿ, ಸಂವಿಧಾನ ರಚನಾ ಕಾರ್ಯದ ಸಂದರ್ಭದಲ್ಲಿ ಮೀಸಲಾತಿ ಸೃಷ್ಟಿಯಾಗ್ತದೆ. ಅಂದರೆ ಬಾಬಾ ಸಾಹೇಬರು ಈ ಯಾರು ಅಸಮಾನಿತ ಸಮಾಜದ ಬಂಧುಗಳಿರ್ತಾರೆ ಅವ್ರು ಕೊಡ್ಬೇಕಂತೇಳಿ ಪ್ರಯತ್ನ ಮಾಡ್ತಾರೆ. ಅವ್ರು ನೋಡಿ ಅದು ಎಷ್ಟರ ಮಟ್ಟಿಗೆ ಅಂತಂದರೆ ಮೀಸಲಾತಿ ಬೇಡವೇ ಬೇಡ, ಸಂವಿಧಾನದ ಒಳಗೆ ಮೀಸಲಾತಿ ಇರಬಾರ್ದು. ಒಂದು ವೇಳೆ ಸಂವಿಧಾನ ಮೀಸಲಾತಿಯನ್ನು ಕೊಡಲೇಬೇಕು ಅನ್ನೋದು ಈ ಸಭೆಗೆ ಅನಿವಾರ್ಯ ಆದರೆ ಹತ್ತು ವರ್ಷ ಮೀರಬಾರ್ದು ಅಂತ ಹೇಳಿ ಒಬ್ಬರು ತಿದ್ದುಪಡಿ ಮಂಡಿಸ್ತಾರೆ. ಅವ್ರು ಯಾರಂದರೆ ಪಂಡಿತ್ ಠಾಕೂರ್ ದಾಸ್ ಭಾರ್ಗವ ಅಂತ. He was a Congress man. ಸ್ಟ್ಯಾಟಿಸ್ಟಿಕ್ಸ್ಗೆ ಹೇಳ್ತಾ ಇದ್ದೀನಿ. ಅವರು ಕಾಂಗ್ರೆಸ್ನ ಇದರಿಂದ ಅಂದರೆ ಟಿಕೆಟ್ನಿಂದ ಗೆದ್ದು ಬಂದಂಥ ಪಂಡಿತ್ ಠಾಕೂರ್ ದಾಸ್ ಭಾರ್ಗವ. ನೋಡಿ, ಅದು ಇಪ್ಪತ್ತೈದು ಎಂಟು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನಿಮ್ಗೆ ಸಿಗ್ತದೆ. ಇದು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ಸ್ನಲ್ಲಿ ಸಿಗ್ತದೆ. ನಾನು ಆ ಪುಟ ಸಂಖ್ಯೆನೂ ಹೇಳ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮುಂದೆ ನಿಂತು ಅದು ಕೊಡೋದು ಬೇಡ, ಒಂದು ವೇಳೆ ಕೊಡಬೇಕಂದ್ರೆ ಹತ್ತು ವರ್ಷ ಮೀರಬಾರ್ದು, ಹಾಗಿದ್ರೆ ಮಾತ್ರ ನಾವು ಒಪ್ತೀವಿ, ಇಲ್ಲಾಂದ್ರೆ ನಾವು ರಿಜೆಕ್ಟ್ ಮಾಡ್ತೀವಿ. ಎರಡನೇ ವ್ಯಕ್ತಿ ಆ ಡಿಬೇಟ್ ಮೇಲೆ ಮಾತಾಡ್ತಾ Doctor H C Mukherjee, he was the vice president of Constituent Assembly debate. ಸಂವಿಧಾನ ರಚನಾ ಸಭೆಯ ಉಪಾಧ್ಯಕ್ಷರಾದಂಥ Doctor H C Mukherjee, he was a Bangalian. ಅವರು ಕಾಂಗ್ರೆಸ್ನಲ್ಲಿ ವಿವಿಧ ಹುದ್ದೆಗಳನ್ನು ಪಡೆದು ಅಧಿಕಾರಸ್ಥ ಹುದ್ದೆಯಲ್ಲಿದ್ದವರು. ಅವರು ಹೇಳ್ತಾರೆ, ಮೀಸಲಾತಿ ಅನ್ನೋದು ಕೊಡುವವರು ಮತ್ತು ಪಡೆದುಕೊಳ್ಳುವವರು ಇಬ್ಬರಿಗೂ ಮಾಡೋ ಅವಮಾನ, ಹಾಗಾಗಿ ಸಂವಿಧಾನ ಯಾವ ಮಾದರಿ ಮೀಸಲಾತಿನೂ ಕೊಡಬೇಡಿ. ಇದೆರಡನ್ನೂ ಕಾಂಗ್ರೆಸ್ ಮೆನ್ಸ್ ಅಥವಾ ಸದಸ್ಯರು ಮಂಡಿಸ್ತಾರೆ. ಅದಕ್ಕೆ ಬಾಬಾ ಸಾಹೇಬರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ ನೋಡಿ, ಅವರು ಸಹಜವಾಗಿ ಅವ್ರದ್ದು ವ್ಯಕ್ತಿತ್ವ ಬಹಳ ಸಾಫ್ಟ್, ಸೌಜನ್ಯ. ಅವ್ರು ಅವ್ರು ಹೇಳ್ತಾರೆ ಇದರಿಂದ ಬೇಸರ ಆಗಿ, I am I want to say to the to in the words of Edmund Burke, large empires and small minds go ill together. ದೊಡ್ಡ ಸಾಮ್ರಾಜ್ಯ ಮತ್ತು ಅಲ್ಪಮತಿಗಳು ಒಟ್ಟಿಗೆ ಸತ್ತೋಗ್ತಾರೆ, ಒಟ್ಟಿಗೆ ನಾಶ ಆಗ್ತಾರೆ ಅಂತ ಬಾಬಾ ಸಾಹೇಬರು ಅವತ್ತು ಸಂವಿಧಾನ ರಚನಾ ಸಭೆಯಲ್ಲಿ ಹೇಳ್ತಾರೆ. ಅವ್ರು ಹೇಳ್ತಾರೆ ಮುಂದುವರಿಸಿ, for the schedule caste and tribes I am prepared to give for longer time, but all those who have spoken about the reservation to the scheduled caste and scheduled tribe have, have, have been so meticulous that the thing should end by ten years. ಅವ್ರು ಏನು ಹೇಳ್ತಾರೆ, ನಾನು ಮೀಸಲಾತಿಯನ್ನು ಹತ್ತು ವರ್ಷಕ್ಕಿಂತ ಎಕ್ಸ್ಟೆಂಡ್ ಮಾಡಬೇಕು ಅಂತಿದ್ದೆ, ನೀವು ಯಾರು ಎಲ್ಲ ಮಾತಾಡಿದ್ರಲ್ಲ ಸದಸ್ಯರು, ಬಹುಮತ ಇದ್ದ ಸದಸ್ಯರು, ನೀವೆಲ್ಲರೂ ಕೂಡ ಹದ್ದಿನ ಕಣ್ಣಿನಿಂದ ಅದು ಹತ್ತು ವರ್ಷಕ್ಕೆ ಎಂಡ್ ಆಗಬೇಕು ಅಂತ ಹೇಳ್ತೀರಿ. ಅದಕ್ಕಾಗಿ ನೀವು ದೊಡ್ಡ ಸಾಮ್ರಾಜ್ಯ ಮತ್ತು ಏನು ಅಲ್ಪಮತಿಗಳು ಒಟ್ಟಿಗೆ ನಾಶ ಆಗ್ತಾರೆ ಅಂತ ಬಾಬಾ ಸಾಹೇಬ್ರು ಹೇಳ್ತಾರೆ. ಬಾಬಾ ಸಾಹೇಬ್ರು ಇಷ್ಟು ಮಾಡಿಯೋ ಇಪ್ಪತ್ತೈದನೇ ತಾರೀಕು ಎಂಟನೇ ತಿಂಗಳು ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಇದು ಸಂವಿಧಾನ ರಚನಾ ಸಭೆಯ ಚರ್ಚೆಗಳ ಪುಟ ಆರುನೂರ ನಾಲ್ಕು ಸಂಪುಟ ಏಳಿನಲ್ಲಿ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇಷ್ಟಾದ ಮೇಲೂ ಅರುಣ್ ಅರುಣ್ ಚಂದ್ರ ಗುಹಾ ಅನ್ನುವ ಇನ್ನೊಬ್ಬ ಕಾಂಗ್ರೆಸ್ ಮೆನ್ ಅವ್ರು ಹಿಂಗೆ ಹೇಳ್ತಾರೆ, it is a rather anxious to safeguard the sanctity of the properties. It is rather anxious to safeguard the rights of those who have got some that got some disap disappeared and who have got nothing, who have got nothing. ಅವ್ರು ಏನು ಹೇಳ್ತಾರೆ, ಬಾಬಾ ಸಾಹೇಬರು ಶೋಷಿತರ ಪರವಾಗಿ ಇನ್ನೊಂದು ಸ್ವಲ್ಪ ದಿನ ಅವ್ರಿಗೆ ಎಕ್ಸ್ಟೆಂಡ್ ಮಾಡಬೇಕಾಗಿತ್ತು ಹೋರಾಟ ಮಾಡಿದರೆ, ಅರುಣ್ ಚಂದ್ರ ಗುಹಾ ಹೇಳೋದು ಅದು ಅದೇನು ಯಾವತ್ತದು ದಿನಾಂಕ ಆರು ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತೆಂಟು ಪುಟ ಮುನ್ನೂರ ಐವತ್ನಾಲ್ಕು ಸಂಪುಟ ಮೂರು. ಅವ್ರು ಏನು ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಕರೆಯಲ್ಲ ಅವ್ರು ಯಾವಾಗಲೂ, ಅಂಬೇಡ್ಕರ್ ಉಳ್ಳವರ ಪರವಾಗಿ ನಿಂತವ್ರೆ, ಉಳ್ಳವರ ಹಕ್ಕುಗಳನ್ನು ರಕ್ಷಣೆ ಮಾಡ್ತಾವ್ರೆ ಅನ್ನುವ ಆರೋಪವನ್ನು ಕೂಡ ಮಾಡ್ತಾರೆ. ಈಗ ನಾನು ನಿಮಗೊಂದು ಸಣ್ಣ ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟು ಹೇಳ್ಬಿಡ್ತೀನಿ. ಇಲ್ಲಿವರೆಗೆ as per article three sixty eight one nought six amendments ಆಗಿದೆ. ನೂರ ಆರು ತಿದ್ದುಪಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಮುನ್ನೂರ ಅರವತ್ತೆಂಟನೇ ವಿಧಿಯ ಪ್ರಕಾರ ಆಗಿದೆ. ಇದರಲ್ಲಿ ಹಿಂಗಿದೆ, ಕಾಂಗ್ರೆಸ್ ಅದರಲ್ಲಿ ಎಪ್ಪತ್ತಾರು ಮಾಡಿದೆ, ಜನತಾ ಪಕ್ಷ ಎರಡು ಮಾಡಿದೆ, ಚಂದ್ರಶೇಖರ್ ನೇತೃತ್ವದ ಸರ್ಕಾರ ಆರು ಮಾಡಿದೆ, ಬಿ ಜೆ ಪಿ ಇಪ್ಪತ್ತೆರಡು ಮಾಡಿದೆ. ಸರ್, ನಾನೇನು ಕೊಡಬೇಕಿಲ್ಲ ಈ ಡಾಕ್ಯುಮೆಂಟ್ನ, ನೀವು ಇದು it was a government document, ಹಿಂಗೆ ತೆಗೆದ್ರೆ ಗೊತ್ತಾಗುತ್ತೆ ಯಾವ್ಯಾವ ತಿದ್ದುಪಡಿ ಯಾರಿಗೋಸ್ಕರ ಯಾಕೋಸ್ಕರ ಮಾಡಿದ್ದೀವಿ ಅಂತ. ಸರ್, ಎಪ್ಪತ್ತಾರರಲ್ಲಿ ಹನ್ನೊಂದು ತಿದ್ದುಪಡಿಯನ್ನು ಕಾಂಗ್ರೆಸ್ಸು ದಲಿತರ ವೆಲ್ಫೇರ್ಗಾಗಿ ಮಾಡಿದೆ. ಬಿ ಜೆ ಪಿ ಇಪ್ಪತ್ತೆರಡು ತಿದ್ದುಪಡಿಯಲ್ಲಿ ಹತ್ತು ತಿದ್ದುಪಡಿಯನ್ನು ಒಂಬತ್ತು ಪ್ಲಸ್ ಒಂದು ತಿದ್ದುಪಡಿ, ಒಂಬತ್ತು ನೇರ ಒಂದು ಕೋರಿಲೇಟೆಡ್ ಅಥವಾ ಒಂದು ಬಿಟ್ಟರು ಒಂಬತ್ತು. ಸರ್, ಎಪ್ಪತ್ತಾರಕ್ಕೆ ಹನ್ನೊಂದು ಅಂದರೆ ಎಷ್ಟು, ಇಪ್ಪತ್ತೆರಡಕ್ಕೆ ಒಂಬತ್ತು ಅಂದರೆ ಎಷ್ಟು, ಹತ್ತು ಬಿಡಲೇ ಬಿಡೋಣ, ಒಂಬತ್ತು ಅಂದರೆ ಎಷ್ಟು ಪರ್ಸೆಂಟೇಜ್ ಆಫ್ ಆಫ್ ವೆಲ್ಫೇರ್ ಅಮೆಂಡ್ಮೆಂಟನ್ನು ನಾವು ಡಿಸೈಡ್ ಮಾಡಬೇಕು. ನಂಗೆ ಸಮಯ ಕಮ್ಮಿ ಇದ್ದದ್ರಿಂದ ಇದನ್ನು ನಿಮ್ಮ ಗಮನಕ್ಕೆ ಹಾಕಿ ನಾನು ಹೇಳ್ತಾ ಇದ್ದೀನಿ, ಮೀಸಲಾತಿ ಅನ್ನೋದನ್ನು ಅದರ ಆರಂಭದಲ್ಲೇ ಚಿವುಟುವ ಪ್ರಯತ್ನ ಮಾಡಿದ್ದು ಯಾರು? ಸಮಾಜ ಇದನ್ನು ಗಮನಿಸಬೇಕು. ಇದು ಸುಧಾಕರ್ ಹೊಸಳ್ಳಿ ಹೇಳ್ಬಿಟ್ಟ ನಾ, it was a voice of Ambedkar. ಏ ನಿಮಗೆ ಇದು ಮಿನಿಟ್ಸ್ ಆಗಿದೆ, ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಮಿನಿಟ್ಸ್ ಆಗಿದೆ. ಈ ಕನ್ನಡ ಬುಕ್ಕಲ್ಲಿ ಸಿಗಲಿಲ್ಲ, ಇಂಗ್ಲೀಷ್ ಬುಕ್ ತಗೊಳ್ಳಿ, ಇಲ್ಲ ಒರ್ಜಿನಲ್ ಈಗ ಅವ್ರು ಹೇಳ್ದಂಗೆ ಪುಸ್ತಕ ಇದೆ, ಅದರಲ್ಲಿ ತಗೋಬೋದು, ನೋಡ್ಬೋದು. ಇಲ್ಲಿ ನಾಗಪ್ಪ ಅಂತ ನಾಗಪ್ಪ ಅನ್ನುವ ಒಬ್ಬರು ಕಾಂಗ್ರೆಸ್ ಮೆನ್ ಅವರು ಸದಸ್ಯರು, ಸಂವಿಧಾನ ರಚನಾ ಸಭ ಸಭೆಯಲ್ಲಿ ಅವ್ರು ಹೇಳ್ತಾರೆ, ನಾವು ನಾವು ಅಂದರೆ ಕಾಂಗ್ರೆಸ್ಸು ಗಾಂಧೀಜಿಯವರನ್ನು ಒತ್ತುಕೊಂಡಿದ್ದೀವಿ, ಒಪ್ಪಿಕೊಂಡಿದ್ದೀವಿ, ಗಾಂಧೀಜಿಯವ್ರ ಬಗ್ಗೆ ನಾವು ಇಷ್ಟೆಲ್ಲ ಹೇಳ್ತಾ ಇದ್ದೀವಿ, ಆದರೆ ದಲಿತರ ವಿಷಯದಲ್ಲಿ, ಶೋಷಿತರ ವಿಷಯದಲ್ಲಿ ಗಾಂಧಿಯವರ ಚಿಂತನೆಯನ್ನು ಆಶಯಗಳನ್ನು ನಾವು ಒಟ್ಟು ಮಾಡಿದ್ದೀವಿ ಅಥವಾ ಅವಕಾಶ ಕೊಟ್ಟಿದ್ದೀವಿ ಅಂತ ಮರುಪರಿಶೀಲನೆ ಮಾಡಿಸ್ಕೊಳ್ಬೇಕು. ನಮ್ಮಿಂದ ಶೋಷಿತರಿಗೆ ಅನ್ಯಾಯ ಆಗ್ತಾ ಇದೆ, ಇದನ್ನು ತಿದ್ದುಪಡಿ ಮಾಡ್ಕೊಳ್ಬೇಕಂತ ಎಲ್ಲಿ ಹೇಳ್ತಾರೆ ಅಂದರೆ ಸಂವಿಧಾನ ರಚನಾ ಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮುಂದೆ ಹೇಳ್ತಾರೆ. ಇದು ತುಂಬ ವಿಷಯ ಇದೆ, ಆದರೆ ಸಮಯೋಚಿತವಾಗಿ ನಿಮ್ಮ ಗಮನಕ್ಕೆ ಹಾಕಿದ್ದೀನಿ. ಈಗ ಇದನ್ನು ತಾವು ಬೇಕಿದ್ರೆ ಎಲ್ಲಿ ಬೇಕಾದ್ರೆ ದಾಖಲೆಗಳನ್ನು ಚೆಕ್ ಮಾಡ್ಬೋದು. ನಾನು ಡೇಟ್ಸು ಹೇಳಿದ್ದೀನಿ, ಮಿನಿಟ್ಸು ಹೇಳಿದ್ದೀನಿ, ಪುಸ್ತಕನೂ ಹೇಳಿದ್ದೀನಿ, ದಯವಿಟ್ಟು ಚೆಕ್ ಮಾಡಿ. ಈಗ ಒಂದು ಕನ್ಕ್ಲೂಷನ್ ಬರುವಾಗ ತಪ್ಪು ಕಲ್ಪನೆ ಅಂತ ಪ್ರವೀಣ್ ಕುಮಾರ್ ಇದ್ರಲ್ಲ, ಮೀಸಲಾತಿಯನ್ನು ಚೀಟು ಹಾಕುವ ಕೆಲಸ ಮಾಡಿದ್ಯಾರು, ಮೀಸಲಾತಿ ವಿರೋಧವಾಗಿ ಯಾರು ಯೋಚನೆ ಮಾಡ್ತಾ ಇದ್ದಾರೆ? ಇತ್ತೀಚೆಗೂ ಒಂದು ಸ್ಟೇಟ್ಮೆಂಟು ಆ ಪಕ್ಷದ ಬಹಳ ದೊಡ್ಡ ನಾಯಕರಿಂದ ಬಂತು, ಮೀಸಲಾತಿ ಎಂಡಾಗಬೇಕು ಅಂತ. ಅದು ಇಲ್ಲೂ ಸಮರ್ಥನೆ ಆಯಿತು. ಹಾಗಾಗಿ ನಾನು ನಮ್ಮ ಸಭಿಕರಿಗೆ ಚರ್ಚೆ ಸಂದರ್ಭಕ್ಕೆ ಇದನ್ನು ಬಿಡ್ತಾ ಇದ್ದೀನಿ. ನನಗೆ ಸೂಲಿಬೆಲೆ ಅವ್ರ ಈ ಕಡೆ ನೋಡಿದ್ರೆ ಭಯ ಆಗ್ತದೆ, ಎಲ್ಲಿ ಟೈಮ್ ಆಗೋಯ್ತು ಅಂತಾರೆ. ಇನ್ನು ಎರಡನೇ ವಿಷಯ ಎರಡನೇ ವಿಷಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಯಾರೋ ನಮ್ಮ ಸ್ನೇಹಿತರು ಬ ಬೆಳಗ್ಗೆ ಕೇಳಿದರು, ರೀ ನಾನು ಸತ್ಯ ಹೇಳ್ತೀನಿ, ನಾನೊಬ್ಬ ಅಪ್ಪಟ ಹಿಂದೂ ಹಿಂದುತ್ವವಾದಿ, ಆದರೆ ಎಷ್ಟು ಬಾಬಾ ಸಾಹೇಬರಲ್ಲಿ ನಮ್ಮಲ್ಲಿರುವ ಹಿಂದುತ್ವದ ಗುಣ ಇದೆ ಅಂತಂದರೆ ಟೆನ್ ಪರ್ಸೆಂಟು. ನನಗಿಂತ ಬಾಬಾ ಸಾಹೇಬರು ತೊಂಬತ್ತು ಪರ್ಸೆಂಟ್ ಜಾಸ್ತಿ ಹಿಂದುತ್ವವನ್ನು ಒಳಗಡೆ ಇಟ್ಕೊಂಡಿದ್ರು. ಅದಕ್ಕೊಂದು ಅದು ಅದಕ್ಕೊಂದು ಡಾಕ್ಯುಮೆಂಟ್ ಕೊಡ್ತೀನಿ ನೋಡಿ, ಇಲ್ಲಿದೆ, ಎಲ್ಲ ಇಟ್ಟಿದ್ದೀನಿ, ನಾನು ಬೇಕಾಗತ್ತೆ ಅಕಸ್ಮಾತ್ ಕೊನೆಯಲ್ಲಿ ಅಂತ. ಇಲ್ಲಿ ನೋಡಿ ಸರ್, ಅವರು ಏಕರೂಪ ನಾಗರಿಕ ಸಂಹಿತೆ ಒಂದು ಕಾನೂನನ್ನು ಈ ನವೆಂಬರ್ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ನಲವತ್ತೆಂಟು ಮೊಹಮ್ಮದ್ ಇಸ್ಮಾಯಿಲು, ನಜೀರು ನಜೀರುದ್ದೀನ್ ಅಹಮದ್ದು, ಫಕೀರ್ ಸಾಹೇಬು ಇವರೆಲ್ಲ ನಮ್ಮ ಪಟಾಪಟ್ರು ಒಂದು ವಿಷಯ ಹೇಳ್ಬಿಟ್ರು, ನಜೀರುದ್ದೀನ್ ಅಹಮದ್ದು ಆ ಥರ ಹೇಳಿದರು ಜೈಲಿಗೆ ಕಳಿಸ್ತೀವಿ ಅಂತ. ಸಾರಿ ಸರ್, ಅದನ್ನು ಕರೆಕ್ಟ್ ಮಾಡ್ತೀನಿ. ಅದು ನ ನಜೀರುದ್ದೀನ್ ಅವರೆಲ್ಲ ಅಹಮದ್ ಅಲ್ಲ, ಮಹಾವೀರ್ ತ್ಯಾಗಿ ಅನ್ನೋರು ಬಾಬಾ ಸಾಹೇಬ್ರಿಗೆ ಹೇಳೋದು, ನಿಮಗೆ ಬ್ರಿಟಿಷರು ಜೈಲಲ್ಲಿರುವಂಥ ರುಚಿ ತೋರಿಸಿಲ್ಲ, ನೀವೇ ಇಂದು ನಿಮ್ಮ ಸಂವಿಧಾನ ನಿಮ್ಮ ಕೈಯಾರು ರಚನೆ ಮಾಡ್ತಿದ್ದೀರಲ್ಲ, ಅದರಡಿನಲ್ಲಿ ಜೈಲಿನಲ್ಲಿರೋ ರುಚಿ ತೋರಿಸ್ತೀವಿ ಅಂತ. It was a official document. ಇದ್ರ ವಿರುದ್ಧ ಯಾವುದೇ ನೋಟಿಸನ್ನು ಅವತ್ತಿನ ಕಾಂಗ್ರೆಸ್ ಅಧ್ಯಕ್ಷರಾಗಲಿ ಯಾರಾಗಲಿ ಬಾಬಾ ಸಾಹೇಬ್ರಿಗೆ ಈ ರೀತಿ ಮಾತಾಡಿದ್ದೀರಿ ನೀವು ಅಂತ ಕೊಟ್ಟಿಲ್ಲ. ಕೊಟ್ಟಿದ್ರೆ ಆ ದಾಖಲೆ ಇದ್ದರೆ ತೋರಿಸಿದ್ರೆ ಸಮಾಜಕ್ಕೆ ಒಳ್ಳೇದಾಗ್ತದೆ. ಇಲ್ಲಿ ಇವರು ಕೇಳ್ತಾರೆ, ನೀವೇನು ಏಕರೂಪ ನಾಗರಿಕ ಸಂಹಿತೆ ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂವತ್ತೈದನೇ ವಿಧಿನಲ್ಲಿ ಜೋಡಿಸಿರ್ತಾರೆ, ನೀವೇನು ಜೋಡಿಸಿದ್ದೀರಿ, ಇದನ್ನೇನಾದ್ರು ಸಂವಿಧಾನದೊಳಗೆ ಹಾಕಿದರೆ ಮುಸ್ಲಿಂ ಬಂಧುಗಳ ಹಕ್ಕುಗಳು ಮೊಟಕಾಗ್ತದೆ, ಹಂಗಾಗಿ ಇದನ್ನು ರಿಜೆಕ್ಟ್ ಮಾಡಬೇಕು ಅಂತ ಬಾಬಾ ಸಾಹೇಬರು ಅಂತ ಬಾಬಾ ಸಾಹೇಬರು ಮುಂದೆ ಇಡ್ತಾರೆ. ಅವರು ಅವರೊಳಗೆ ಹಿಂದುತ್ವದ ಆ ಬೇರು ಅಷ್ಟು ಗಟ್ಟಿ ಇರ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಳಗಡೆ ಈ ಹಿಂದುತ್ವದಲ್ಲಿದ್ದ ಆ ದೋಷ ಯಾವುದು, ಆ ಅಸ್ಪೃಶ್ಯತೆ, ಅದು ಅದು ಕಳೆದೋಗ್ಬೇಕು, ಅದು ನಾಶ ಆಗಿ ಈ ಧರ್ಮ ಶ್ರೇಷ್ಠವಾಗಿರ್ಬೇಕು ಅಂತ ಅವ್ರು ಎಷ್ಟು ಶ್ರಮ ಹಾಕಿದ್ರು ಅಂದರೆ, ನೋಡಿ ಅವರು ಆ ಪ್ರಕೃತಿನ ಆ ಫಕೀರ್ ಸಾಹೇಬ್ ಒಂದು ಹೇಳ್ತಾರೆ, ಅಂಬೇಡ್ಕರ್ ಮಾನ್ಯರ ಈ ಅನುಚ್ಛೇದ ಮಂಡಿಸಿದ ತಿದ್ದುಪಡಿಗಳನ್ನು ನಾನು ಒಪ್ಪಿಕೊಳ್ಳಲಾರೆ, ಪೂರ್ತಿ ಓದೋಕ್ಕಾಗಲ್ಲ.
ನಾನು ಇದಕ್ಕೆ ಹಿಂಜರಿತೇನೆ, ನೀವೇನು ಮಂಡಿಸಿದಿರಿ ಮೂವತ್ತೈದನ್ನ ವಾಪಸ್ ತಗೋಬೇಕು, ಅಥವಾ ಈ ವಿಷಯವನ್ನು ವ್ಯವಹರಿಸ್ತಾ ಈ ದೇಶಕ್ಕೆ ಒಂದು ನಾಗರಿಕ ಸಂಹಿತೆ ಇರಬೇಕಾ ಅಥವಾ ಇರಬಾರ್ದ ಎನ್ನುವ ಪ್ರಶ್ನೆಯ ಒಳಿತುಗಳನ್ನು ಚರ್ಚಿಸಲು ಕೇಳಿಸಿಕೊಳ್ಳುವುದೂ ಇಲ್ಲ. ಬಾಬಾ ಸಾಹೇಬರು ಅವ್ರ ಕಟಾ ತಂಡು ಹೆಂಗಿರ್ತಾರೆ, ಕೇಳಿಸಿಕೊಳ್ಳುವುದೂ ಇಲ್ಲ, ಕೇಳಿಕೊಳ್ಳುವುದೂ ಇಲ್ಲ. ನಾನು ತಿಳಿದುಕೊಂಡ ಈ ವಿಷಯವನ್ನು ಯುಕ್ತ ರೀತಿಯಲ್ಲಿ ಸಾಂದರ್ಭಿಕವಾಗಿ ಸ್ನೇಹಿತರಾದ ಮುನ್ಷಿ ಅವರೆಲ್ಲ ಹೇಳಿದ್ದಾರೆ. ಈ ವಿಷಯದ ಮೇಲೆ ನಾನು ಪೂರ್ಣ ಟಿಪ್ಪಣಿ ಮಾಡೋಕ್ಕೆ ಹೋಗಲ್ಲ. ಏಕರೂಪ ನಾಗರಿಕ ಸಂಹಿತೆ ಈಗ ಬೇಕೋ ಬೇಡವೋ ಎನ್ನುವ ಹಂತದಲ್ಲಿ ನಾವು ಇಲ್ಲವೇ ಇಲ್ಲ. ಏಕರೂಪ ನಾಗರಿಕ ಸಂಹಿತೆ ಅದು it's an must. ಅದ ಅದನ್ನು ಜಾರಿಗೆ ತರಬೇಕಾದದ್ದು ಸರ್ಕಾರದ ಆದ್ಯ ಕರ್ತವ್ಯ. ಮಿಕ್ಕುಳಿದು ಒಂದೇ ಒಂದು ಆರೋಪ ನೀವು ಹೇಳ್ತಾ ಇದ್ದೀರಿ, ಹಿಂದೂಗಳು ಯಾರು ಮುಸ್ಲಿಮರ ಹಕ್ಕುಗಳು ಧಕ್ಕೆ ಇಲ್ಲ. ಅವ್ರು ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲಿದೆ, ಸಾವಿರದ ಒಂಬೈನೂರ ಮೂವತ್ತೈದರವರೆಗೂ ಈ ದೇಶದ ಮುಸ್ಲಿಮರು ಹಿಂದೂ ಕಾನೂನುಗಳನ್ನೇ ಬಳಸ್ತಿದ್ರು. ಯಾರಿಗೆ ಕೊಡ್ತಾರೆ ಇಂಥ ರಿಸರ್ಚು, ಇಂಥ ಸಂಶೋಧನೆ? ಯಾರಿಗಿದೆ ಆ ತಾಕತ್ತು ಈ ರೀತಿ ಹೇಳಲಿಕ್ಕೆ? ನೋಡಿ ಕೊಡ್ತಾರೆ ಅವರು. ಅಷ್ಟೇ ಅಲ್ಲ, ಅವರು ಇಲ್ಲಿದೆ ಮುಸ್ಲಿಂ ವೈಯಕ್ತಿಕ ಕಾನೂನುಗಳು ಕೂಡ ಹಿಂದೂ ಧರ್ಮವನ್ನು ಪಾಲಿಸ್ತಿದ್ದು ಅನ್ನೋದಕ್ಕೆ ನಾನು ಈ ವಿಷಯದಲ್ಲಿ ಕೊಡ್ತೀನಿ. ಸಾವಿರದ ಒಂಬೈನೂರ ಮೂವತ್ತೇಳು ತನಕ ಏಕೀಕೃತ ಪ್ರಾಂತ್ಯಗಳು ಹಾಗೆ ಇತ್ತು. ಇಲ್ಲಿ ಇಲ್ಲಿ ಇಲ್ಲೆಲ್ಲ ಇದೆ, ಓದೋಕ್ಕೆ ಸಮಯ ಇಲ್ಲ ಅಂತ. ಹಾಗಾಗಿ ಏಕರೂಪ ನಾಗರಿಕ ಸಂಹಿತೆ ಇಡೀ ದೇಶದ ಐಕ್ಯತೆಯನ್ನು ಕಾಪಾಡಬೇಕು. ಆದರೆ ಇದನ್ನು ಕೇಳ್ಕೊಬೇಕು. ಅವ್ರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ಇಂಥ ಏಕರೂಪ ನಾಗರಿಕ ಸಂಹಿತೆಯ ಭಾಗವಾದ ಮೂವತ್ತೈದನೇ ವಿಧಿಯಲ್ಲಿ ಕೆಲವು ಹಿಂದೂ ಕಾನೂನುಗಳನ್ನು ನಾನು ಜೋಡಿಸಿದ್ದೇನೆ. ಇದಕ್ಕಿಂತ ಹಿಂದುತ್ವ ಅದರೊಳಗಿದ್ದು ಯಾವ ಯಾವ ವ್ಯಕ್ತಿ ಹತ್ರ ಡಿಫೈನ್ ಮಾಡ್ಬೇಕು ನಾವು ಹಿಂದುತ್ವ? ನೀವು ಇಡೀ ದೇಶಕ್ಕೆ ಒಂದು ಕಾನೂನು ಬೇಕು, ಆ ಕಾನೂನೊಳಗೆ ಹಿಂದೂ ಕಾನೂನು ಇರಬೇಕು ಅಂತ ಮುಂದಕ್ಕೆ ಹೇಳ್ತಾರೆ ಅವರು. ಆ ಹಿಂದೂ ಕಾನೂನುಗಳು ಅನ್ನೋದಕ್ಕಿಂತ ಅವು ಶ್ರೇಷ್ಠವಾದವು ಅನ್ನೋದು ಕಾರಣಕ್ಕೆ ಯಾವುದೇ ಧರ್ಮದ ಹಂಗಿಲ್ಲದೆ ನಾನು ಸೇರಿಸಿದ್ದೇನೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ದು, ನಾನು ಹೇಳಿದ್ದಲ್ಲ, it's official document. ಹಾಗೆ ಅವ್ರು ಹೇಳ್ತಾ, ಬಾಬಾ ಸಾಹೇಬ್ರು ಹೇಳ್ತಾರೆ, ಈ ಏಕರೂಪ ನಾಗರಿಕ ಸಂಹಿತೆಯಿಂದ ಯಾವ ಮುಸ್ಲಿಮರ ಹಕ್ಕುಗಳ ಧಕ್ಕೆ ಆಗೋದಿಲ್ಲ, ಹಿಂದೂ ಕಾನೂನುಗಳು ಶ್ರೇಷ್ಠವಾಗಿ ಇಡೀ ದೇಶವನ್ನು ಐಕ್ಯ ಮಾಡ್ತವೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋದು. ಆಮೇಲೆ ಇನ್ನು ಮೂರನೇ ವಿಷಯ ನೋಡಿ, ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಸಮಾನತೆಗೆ ಶಾಶ್ವತವಾದ ಪರಿಹಾರ ಕೊಡಲಿಕ್ಕೆ ಬೆಳಗ್ಗೆ ತ್ರೀ ಸೆವೆಂಟಿ ಸಹ ನಿಮ್ಗೆ ಚರ್ಚೆ ಆಗಿತ್ತು. ಆದರೂ ನಾನು ಯಾಕೆ ವಿಷಯ ಎತ್ತಾ ಇದ್ದೀನಿ ಅಂದರೆ, ಈಗೆಲ್ಲ ಕೇಂದ್ರ ಸರ್ಕಾರ ಹೇಳ್ತಾ ಇದೆ, ನಾವು we abolished article three seventy. ನಿಜಪ್ಪ, ನೀವೇ ಮಾಡಿದ್ರಿ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದಾರಲ್ಲ, ಅವ್ರು ಎಂಥ ದೂರದೃಷ್ಟಿ, ಎಂಥ ತಾಯಿ ಹೃದಯದ ವ್ಯಕ್ತಿ ಅಂದರೆ, ಈ ದೇಶವನ್ನು ಅವ್ರು ಹೆಂಗೆ ಪ್ರೀತಿಸ್ತಿದ್ರು ಅಂದರೆ, ಈ ದೇಶದ ವಿರುದ್ಧ ನಡೆಯುವ ಹೋರಾಟಗಳಲ್ಲಿ ಬಾಬಾ ಸಾಹೇಬ್ರ ಫೋಟೋ ಇರ್ತದೆ. ನಾಚಿಕೆ ಆಗ್ಬೇಕಲ್ಲಿಗೆ, ನಾಚಿಕೆ ಆಗಬೇಕು. ಈ ದೇಶದ ವಿರುದ್ಧ ಇರುವ ಯಾವುದೇ ಚಳುವಳಿಗಳಲ್ಲಿ ಬಾಬಾ ಸಾಹೇಬರು ಫೋಟೋ ಹಾಕಬಾರ್ದು. ಕಾರಣ, ಬಾಬಾ ಸಾಹೇಬರು ಏನು ಹೇಳ್ತಾರೆ, ಆರ್ಟಿಕಲ್ ತ್ರೀ ಸಿಟಿಯನ್ನು ತ್ರೀ ಸೆವೆಂಟಿಯನ್ನು ಇನ್ಪುಟ್ ಮಾಡುವಾಗ ಬೆಳಗ್ಗೆನೇ ಹೇಳಿದ್ದೀನಿ, ಅಬ್ದುಲ್ಲಾಗೆ ಭೂತ ಬಿಡಿಸ್ತಾರೆ. ಬಿಡಿಸಿ ಆದಮೇಲೆ ಅದು ವಾಮ ಮಾರ್ಗದಲ್ಲಿ ನೋಡಿ, ನಾನು ಅವಾಗ ಒಂದು ಸಂಖ್ಯೆ ಹೇಳಿದ್ನಲ್ಲ, out of two ninety nine two nought eight were, ಅದು ಗೊತ್ತಿದೆಯಲ್ಲ ನಿಮಗೆ. ಆ ಬಹುಮತದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಓವರ್ಲುಕ್ ಮಾಡಿ ಗೋಪಾಲ್ ಸ್ವಾಮಿ ಅಯ್ಯಂಗಾರ್ ಕೈಲಿ ಅದನ್ನು ಜೋಡಿಸ್ಬಿಡ್ತಾರೆ. ಆದರೆ ಬಾಬಾ ಸಾಹೇಬ್ ಇಲ್ಲೊಬ್ಬ ಇಲ್ಲೊಂದಿತ್ತಲ್ಲ ಅವ್ರಿಗೆ, ಈ ದೇಶ ಉಳಿಬೇಕು, ಹಿಂದುತ್ವ ಉಳಿಬೇಕು ಅಂತ, ಬಹುಸಂಖ್ಯಾತರಿಗೆ ಅನ್ಯಾಯ ಆಗ್ತದೆ ಅಂತ ಅವ್ರು ಏನು ಮಾಡ್ತಾರೆ, Article three seventy sub clause one ಅಂತ ಒಂದು ಸೇರಿಸ್ಬಿಟ್ಟು it is a separate constitution ಅನ್ನುವ ಮಾದರಿಯಲ್ಲಿ ಅದನ್ನು ಯಾರು nobody can touch it ಅಂತ ಮಾಡಿರ್ತಾರೆ. ಬಾಬಾ ಸಾಹೇಬರು ಭಾಳ ಸರಳವಾಗಿ ಮತ್ತು ಆರ್ಟಿಕಲ್ ತ್ರೀ ಸೆವೆಂಟಿಗೆ ತ್ರೀ ಸೆವೆಂಟಿ ಸಬ್ ಕ್ಲಾಸ್ ತ್ರೀಯನ್ನು ಜೋಡಿಸ್ಬಿಡ್ತಾರೆ. ಏನಿದೆ ತ್ರೀ ಸೆವೆಂಟಿ ಸಬ್ ಕ್ಲಾಸ್ ತ್ರೀನಲ್ಲಿ? ಈ ದೇಶದ ಸಂವಿಧಾನದಲ್ಲಿ ಏನೆಲ್ಲ ಇದ್ದಾಗಿಯೂ ಅದನ್ನು ರಾಷ್ಟ್ರಪತಿಗಳ ಅಂಕಿತದೊಡನೆ ಮುಕ್ತಾಯಗೊಳಿಸಬಹುದು. ಇದು ನರೇಂದ್ರ ಮೋದಿ ಜೋಡಿಸಿದ್ದಲ್ಲಪ್ಪೋ, ಇದನ್ನು ಬಾಬಾ ಸಾಹೇಬರು ಜೋಡಿಸಿದ್ದು. ಒಬ್ಬ ಶ್ರೇಷ್ಠ ಹಿಂದುತ್ವವಾದಿ ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೋಡಿಸಿದ್ರು, ಸೇರಿಸಿದ್ರು. ಅವ್ರು ಜೋಡಿಸಿದ್ದಕ್ಕೆ ತೆಗಿಯೋಕ್ಕಾಗಿಲ್ಲದರೆ you can't touch it, ಆಯಿತಾ? ಆಮೇಲೆ ಅವರು ಅವ್ರು ಹೆಂಗೆ ಆರ್ಟಿಕಲ್ ತ್ರೀ ಸೆವೆಂಟಿಗೂ ಏನು ಇವತ್ತು ಬೇಕಿರಲಿಲ್ಲ, ಬೇಕಾದ್ರೆ ಬೇರೆ ಎಷ್ಟೆಲ್ಲ ಚರ್ಚೆ ಮಾಡಿ. ಏನಕ್ಕೆ ನಾನು ಇದು ಚರ್ಚೆ ಮಾಡಿದೆ ಅಂದರೆ, ಬಾಬಾ ಸಾಹೇಬ್ರ ವಿಷನ್ ಹೆಂಗೆ ಅಂದರೆ, ಇದನ್ನು ಸೇರಿಸಿದ ಕಾರಣಕ್ಕೆ ನೈನ್ಟೀನ್ ನೈಂಟಿ ಸಿಕ್ಸ್ವರೆಗೂ ನೈನ್ಟೀನ್ ನೈಂಟಿ ಸಿಕ್ಸ್ವರೆಗೂ ಕಾಶ್ಮೀರದಲ್ಲಿ ದಲಿತರು ಇಲ್ಲ, ಶೋಷಿತರು ಇಲ್ಲ, ನಮ್ಮ ಬಂಧುಗಳು ಯಾರೂ ಇಲ್ಲ. ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಎಸ್ ಸಿ ವರ್ಗಕ್ಕೆ ಏಳು ರಿಸರ್ವೇಷನ್ ಬರ್ತದೆ. ಅಂಬೇಡ್ಕರ್ರ ದೂರದೃಷ್ಟಿಯಿಂದ ಇವತ್ತು ಜಮ್ಮು ಕಾಶ್ಮೀರದಲ್ಲಿ, ಅದರಲ್ಲೂ ಕಾಶ್ಮೀರದಲ್ಲಿ ಒಂಬತ್ತು ಸೀಟು ಎಸ್ ಟಿ ಬಂಧುಗಳಿಗೆ ದಕ್ಕಿದೆ. Because of that Ambedkar, because of Hindu Ambedkar, Hindu ಅಂಬೇಡ್ಕರಿಂದ. ಯಾಕಂದರೆ ನಿಮಗೆ S T S S C S T reservation ಬೇರೆಯವ್ರಿಗೆ ಸಿಗಕ್ಕೆ ಸಾಧ್ಯ ಇರಲಿಲ್ಲ. ಯಾವುದು S C reservation. S T reservation ನೀನು ಬೇರೆ ಅನ್ಯ ಮತ ಕೋಮಿನವರು ಇದ್ದರು ಸಿಗಬಹುದು. ಅದು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ದೂರದೃಷ್ಟಿಯಿಂದ ನಮಗೆ ಸಿಕ್ಕಿದೆ. ಈಗ ಒಂಬತ್ತರಲ್ಲಿ ಯಾರು ಗೆದ್ರು ಏನು ಗೆದ್ರು ಅದು ಬೇರೆ ವಿಷಯ. ಯಾಕಂದರೆ ಮುಸ್ಲಿಮರು ನೀವು ಬೆಟ್ಟದಲ್ಲಾರು ಇರಲಿ, ನೀವು ಕಾಡಲ್ಲಾದರೂ ಇರಲಿ, ಮನೇಲಾದರೂ ಇರಲಿ, ಅವರು ಸಂವಿಧಾನವನ್ನು ಎಂದೂ ಒಪ್ಪಲಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ನ ಎಂದೂ ಒಪ್ಪಲಿಲ್ಲ. ಶರಿಯತ್ ಕಾನೂನನ್ನು ಸಂವಿಧಾನದ ಮೇಲೆ ಯಾವಾಗಲೂ ಇಟ್ಟಿದ್ದಾರೆ. ಸಂವಿಧಾನ ಉಳಿ ಯಾಕೆ ನಮ್ಮ ಸೂಲಿಬೆಲೆಯವರು ಹೇಳಿದ್ರಿಂತ ಹರೀಶ್ ರೀತಿ ಹರೀಶ್ ಅವರು ಹೇಳಿದ ರೀತಿ ಹಿಂದುತ್ವ ಉಳಿಬೇಕು ಅಂತ ಬಾಬಾ ಸಾಹೇಬ್ ಅವರು ಯೋಚನೆ ಮಾಡ್ತಿದ್ರು ಅಂದರೆ, ಸಂವಿಧಾನ ಉಳಿಯೋಕ್ಕೆ ಸಾಧ್ಯ ಆಗೋದು ಹಿಂದೂಗಳು ಎಲ್ಲಿವರೆಗೆ ಬಹುಸಂಖ್ಯಾತರಾಗಿರ್ತಾರೆ ಅಲ್ಲಿವರೆಗೆ ಮಾತ್ರ. ಆಮೇಲೆ ಅವ್ರು ಸರಿಯತ್ತೆ, ಸಂವಿಧಾನನೂ ಇರೋದಿಲ್ಲ, ನಾವು ದಲಿತರು ಇರೋಲ್ಲ, ನಾವು ಶೋಷಿತರು ಇರೋಲ್ಲ. It is a fact. Baba Saheb Ambedkar ನೋಡಿ ಸಾಕಷ್ಟು ಬಾರಿ ಚರ್ಚೆ ಅಲ್ಲಿ ಎಸ್ ಆರ್ ಲೀಲಾ ಮೇಡಮ್ ಹೇಳಿದ್ರು, ಅವ್ರ ರಿಸರ್ಚು ಗಂಭೀರವಾಗಿದೆ. ಅವರನ್ನು ಅಷ್ಟೇ ಎಳೆದು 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 ಪಾಪ ಅವ್ರು ಏನೇನು ಹೇಳಿದ್ರು ಮೇಡಮ್ಗೆ ಮರ್ತೋಗದೆ ಕನ್ಸಿಸ್ಟ್ ಮಾಡಿ ಮಾಡಿ ಹೇಳ್ಸಿದ್ರು. ಆದರೂ ಒಳ್ಳೆ ಒಳ್ಳೆ ವಿಷಯ ಹೇಳಿದರು. ಏನದು ವಿಷಯ? ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಈ ಯಾರು ಕೇರಳದವರು ಎಂಥದ್ದು ಎಂಥ ಮಿನಿಸ್ಟ್ರು ಮಾಡ್ಕೊಂಡಿದ್ದು, ಫಾರಿನ್ ಅಫೇರ್ ಮಿನಿಸ್ಟ್ರು ಅಧಿಕಾರಿ ಮಾಡೋದು, ಇವ್ರು ಯಾರೋ ಬಂಗಾಳದವರು, ಇದು ಇದೆಲ್ಲ ಇದೆಯಲ್ಲ, ಇದು ಇವತ್ತು ಯೋಚನೆ ಮಾಡ್ತಾ ಇದ್ದೀವಿ ನಾವು. ಬಾಬಾ ಸಾಹೇಬ್ರು ಅವತ್ತು ಯೋಚನೆ ಮಾಡಿದರು. ಬಾಬಾ ಸಾಹೇಬ್ರು ಹೇಳಿದರು, ಈ ನಾನು ಏನು ಹೇಳ್ತಾ ಇದ್ದೀನಿ, ಏಕರೂಪ ನಾಗರಿಕ ಸಮತೆ, ಹಿಂದುತ್ವ ಉಳಿಯೋದು, ದೇಶ ಉಳಿಯೋದು. ಅವ್ರು ಎಷ್ಟು ವಿಸಿಬಲ್ ಆಗಿದ್ರು ಅಂತಂದರೆ, ಅವ್ರು ಹೇಳ್ತಾರೆ, ನಾನು ಅವ್ರು ಸ ಡಿಸೆಂಬರ್ ಹದಿನೇಳು ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಮೊದಲನೇ ದಿನ ಭಾಷಣ ಮಾಡೋಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಸಂವಿಧಾನದಲ್ಲಿ ಸಿಕ್ಕಿತ್ತಲ್ಲ, ನೀವು ನಿಮ್ಗದು ಭಗವದ್ಗೀತೆ ರೂಪದಲ್ಲಿ ಕಾನೂನು ಸಿಗುತ್ತೆ. ನೀವು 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 ಬರೀ ಬಾಬಾ ಸಾಹೇಬ್ರ ಅವತ್ತು ಏನು ಮಾತಾಡೋರೆ ಕೇಳಿ, ಇಡೀ ಮಾತು, ಇಡೀ ಆಶಯ, ಇಡೀ ಭಾಷೆ ಎಲ್ಲವೂ ರಾಷ್ಟ್ರ, ಎಲ್ಲವೂ ದೇಶ. ಅವ್ರು ಏನು ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್, ಈ ದೇಶ ಉಳಿಬೇಕು ಅಂದರೆ, ಈ ಪ್ರಾಂತ್ಯಗಳ ಗಂಚೋಗಿ ಹೋಗಿದ್ದ ದೇಶ ಉಳಿಬೇಕು ಅಂದರೆ ನನಗೆ ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿಯಲ್ಲಿ ಇದ್ದಂಥ ಅಥವಾ ಭಾರತ ಸರ್ಕಾರ ಕಾಯ್ದೆಯಲ್ಲಿ ಇದ್ದಂಥ ಕೇಂದ್ರ ಸರ್ಕಾರಕ್ಕಿಂತ ಬಲಿಷ್ಠವಾದ ಕೇಂದ್ರ ಸರ್ಕಾರ ಬೇಕು. ಯಾರು ಹೇಳಿದ್ದನ್ನ? ಬಾಬಾ ಸಾಹೇಬ್ ಅಂಬೇಡ್ಕರ್. ಆಮೇಲೆ ಹೇಳ್ತಾರೆ ಅವರು, ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಒಂದು ಕಾನೂನು ಮಾಡ್ಲಿಕ್ಕೆ ಅವಕಾಶ ಇದ್ದರೂ ಕೇಂದ್ರದ ಕಾನೂನು ರಾಜ್ಯದ ಕಾನೂನು ಒಟ್ಟಿಗೆ ಮಾಡಿದ್ರೆ ಒಂದು ವಿಷಯದ ಮೇಲೆ ಕೇಂದ್ರದ ಕಾನೂನು ಅಂತಿಮ. ಮೂರನೇದಾಗಿ ಫೆಡರಲ್ ಗವರ್ನಮೆಂಟ್ ಅಂತ ತಗೋಬೇಕು ಅಂತ ಬಂದಾಗ ಎಲ್ಲರೂ ಒಂದು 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 ವರ್ಗ ಏನು ಬಹುಮತ ಇತ್ತು ಭಾಳ ಚರ್ಚೆ ಮಾಡ್ತಾರೆ. ಕೆಲವರು ಅಮೆರಿಕ ಮಾದರಿಯನ್ನು ಅನುಮೋದನೆ ಮಾಡಿಬಿಟ್ಟಿರ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಈ ದೇಶ ಉಳಿಬೇಕು ಅಂದರೆ ನೀವು ಅಮೆರಿಕ ಮಾದರಿಯ ಪವರ್ಫುಲ್ ಫೆಡರಲ್ ಸಿಸ್ಟಮ್ ತಗೊಳಕ್ಕಾಗೋದಿಲ್ಲ. ಈ ದೇಶದ ಮೂ ನೆಲಮೂಲ ಸಂಸ್ಕೃತಿಗೆ ಆಧಾರವಾಗಿ ಐಕ್ಯ ಭಾರತ ಉಳಿಬೇಕಂದ್ರೆ we go for weakening federal of model of Canada. Canada ಮಾದರಿಯ ನೀವು ಅರೆ ಸಂಯುಕ್ತ ವ್ಯವಸ್ಥೆಯನ್ನು ತಗೊಳ್ತಾರೆ. ಅವಾಗ ಹೇಳ್ತಾರೆ residuary powers residuary powers goes to central. Baba ಸಾಹೇಬ್ರು ಹೇಳೋದು ಇದು. ಆಮೇಲೆ ಹೇಳ್ತಾರೆ ಮುಂದುವರೆದು, article three sixty five, as per article three sixty five Baba Saheb Ambedkar input ಮಾಡೋದು. ಬೆಳಗ್ಗೆ ಯಾವುದೋ ನಾವು ಹೇಳಿದ್ವಲ್ಲ ಚಿತ್ರ ಅಂಬೇಡ್ಕರ್ ಬರೀಲಿಲ್ಲ, ಇದನ್ನು ಮಾತ್ರ ಬರೆದ್ರು ಅಂತ ನಾವು ತಪ್ಪು ಕಲ್ಪನೆ ಇಟ್ಕೊಂಡಿದ್ದೀವಲ್ಲ. ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಫೈವ್ ಪ್ರಕಾರ ಈ ರಾಜ್ಯದ ಯಾವುದೇ, ಈ ದೇಶದ ಯಾವುದೇ ರಾಜ್ಯದ ಮೇಲೆ ಯಾವುದೇ ವಿಷಯದ ಮೇಲೆ ಕೇಂದ್ರ ಕಾನೂನು ಮಾಡ್ಬೇಕಂತ ಬರ್ದಿದ್ದೇ ಅಂಬೇಡ್ಕರ್. ಆಮೇಲೆ ಕೇಂದ್ರ ರಾಜ್ಯಗಳ ಮೇಲೆ ಓವರ್ವ್ಯೂ ಮಾಡ್ಬೋದು ಅಥವಾ ಅದನ್ನು ಓವರ್ಲುಕ್ ಮಾಡ್ಬೋದು ಅಂತ Baba Saheb Ambedkar legally approved, legally legally he was approved. ನೀವು ಈಗೇನು ಹೇಳ್ತಾ ಇದ್ದೀರಾ, ಕೇಂದ್ರದ ಏನು ದಾ ಆಕ್ರಮಣ ಆಗ್ತಿದೆ? ನಾ ಕೇಂದ್ರಕ್ಕೆ ಸುಪ್ರೀಂ ಪವರನ್ನು, ಪರಮಾಧಿಕಾರವನ್ನು ಬಾಬಾ ಸಾಹೇಬರು ಕೊಡಲಿಲ್ಲ. It is an decentralisation model ಅಷ್ಟೇ. ಹಾಗಾಗಿ ಈ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದೆಷ್ಟರ ಮಟ್ಟಿಗೆ ರಾಷ್ಟ್ರವನ್ನು ಪ್ರೀತಿಸ್ತಾ ಇದ್ರು ಅಂದರೆ, ನಮ್ಮ ಈ ಈ ಕೊನೆಯ ಅವಧಿನಲ್ಲಿ ರಾಷ್ಟ್ರೀಯತೆ ನಾನು ಅದಕ್ಕೆ ತೆಗಿಲಿಲ್ಲ, ಯಾಕಂದರೆ ಸಮಯ ಜಾಸ್ತಿ ತಗೊಂಡದ್ದು ಜೊತೆಗೆ ಸೂಲಿಬೆಲೆ ಅವ್ರು ನನ್ನ ವಿಷಯನೂ ತಗೊಂಡ್ಬಿಟ್ರು ಅಂತ ಅಂದ್ಕೊಳ್ಳೋದು ಬೇಡ ಅಂತ ಈಗ ಅವ್ರದ್ದೇ ವಿಷಯ. ಹಾಗಾಗಿ ನಾನು ಕೊನೆಯ ಮಾತನ್ನು ಹೇಳ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತಿನ ಜಗತ್ತಿನ ಬಾಬಾ ಸಾಹೇಬ್ ಅಂಬೇಡ್ಕರ್, ಇವತ್ತಿನ ಜಗತ್ತಿನ ಸುಶಿಕ್ಷಿತ ಬಾಬಾ ಸಾಹೇಬ್ ಅಂಬೇಡ್ಕರ್, ಈ ಇದಕ್ಕೆ ಕಾರಣ, ಇವರು ಇಷ್ಟು ಬೆಳೆಯೋಕ್ಕೆ ಕಾರಣ ಅದು ಹಿಂದುತ್ವ. ಹಿಂದೂ ಧರ್ಮದಲ್ಲಿದ್ದ ಅಸಮಾನತೆಯ ಲೋಪಗಳನ್ನು ಜಾಗತಿಕವಾಗಿ ಅದು ಅದು ಪರಿಶುದ್ಧ ಆಗಬೇಕು, ಅದು ಅದು ಎಲಿಮಿನೇಟ್ ಆಗಿ ಹೋಗ್ಬಿಡ್ಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ರಿಸರ್ಚ್ ಮಾಡಿದ್ರಲ್ಲ, ಆ ರಿಸರ್ಚಿನ ಫಲವೇ ಇದು. ಹಾಗಾಗಿ ಹಿಂದೂ ಅಂಬೇಡ್ಕರ್ರೇ ಜಗತ್ತಿನಲ್ಲಿ ಸಾಧಕರು. ಐವತ್ತೆರಡು ದಿನ ಇದ್ದ ಬೌದ್ಧ ಅಂಬೇಡ್ಕರ್ ಅವ್ರು ಏನನ್ನೂ ಸಾಧಿಸೋಕ್ಕಾಗಿಲ್ಲ. ಮತ್ತು ಬಹಳ ಮುಖ್ಯವಾಗಿ ನನ್ನ ಕೊನೆ ಮಾತು, ಬಾಬಾ ಸಾಹೇಬ್ ಅಂಬೇಡ್ಕರ್ರ ನವಯಾನವನ್ನು ಮೂಲ ಬೌದ್ಧರು ಹಿಂದೂ ಒಪ್ಪಿಲ್ಲ. ನೀವು ಬೇಕಾದ್ರೆ ಬುದ್ಧಗಯದ ಪೊಲೀಸ್ ಸ್ಟೇಷನಲ್ಲಿ ರೆಕಾರ್ಡ್ಸ್ ನೀವು ವಿಸಿಬಲಿ ಇದೆ ನೋಡಿ, ಸಾಕಷ್ಟು ಜ ಗಲಾಟೆಗಳಾಗಿ ಅಲ್ಲಿ ಕೇಸ್ಗಳಿದೆ. ಬಾಬಾ ಸಾಹೇಬ್ರಿಗೆ ಅಲ್ಲಿರುವ ಪಂಥ ಇದು ಎಲ್ಲವೂ ಕೂಡ ನೋವಿತ್ತು. ಇದನ್ನು ತಿದ್ದಕ್ಕೋಸ್ಕರ ಅಂದರೆ ಏನು ಬುದ್ಧ ಇದಾರಲ್ಲ, ಗೌತಮ ಅಥವಾ ಬುದ್ಧ ಅವರು is came from London ಅಲ್ಲ, is came from Scotland ಅಲ್ಲ. ಹಾಗಾಗಿ ಇಲ್ಲಿನ ನನ್ನ ನನ್ನ ನೆಲದ ಧರ್ಮವನ್ನು, ನನ್ನ ನೆಲದ ಒಂದು ಆಲೋಚನೆಯನ್ನು ನೀವು ತಿದ್ಕೊಳ್ಬೇಕು, ಜೋಡಿಸ್ಕೊಳ್ಬೇಕು, ಜೋಡಿಸ್ಕೊಳ್ಬೇಕಂತ ಜೋಡಿಸಿದ್ರು. ಈ ನಿಜವಾಗ್ಲೂ ಒಂದು ವಿಶ್ವವಿದ್ಯಾನಿಲಯ ಮಾಡಬೇಕಾದಂಥ ಕಾರ್ಯವನ್ನು, ಒಂದು ಇಂಥದ್ದೊಂದು ಕಾರ್ಯಕ್ರಮವನ್ನು ಯುವ ಬ್ರಿಗೇಡ್ ಮಾಡಿರೋದಕ್ಕೆ ನಾನು ಅವ್ರಿಗೊಂದು ನಮಸ್ಕಾರ ಹೇಳ್ತೇನೆ ನಿಮ್ಮೆಲ್ಲರಿಗೂ.